ಸ್ನೇಹಿತರೆ, ದೇಗುಲ ದೀಪಕ್ಕೆ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ ನಾವಿವತ್ತು ದ್ವಾಪರ ಯುಗದಿಂದಲೇ ಪೂಜಿಸಲಾಗ್ತಿರುವ ಶ್ರೀನಿವಾಸ ನೆಲೆಯಾಗಿರುವ ಪುರಾತನ ದೇವಾಲಯದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಪುರಾಣಗಳ ಪ್ರಕಾರ ಶ್ರೀನಿವಾಸ ವಿಷ್ಣುವಿನ ಅವತಾರ ಅನ್ನೋದು ನಮಗೆಲ್ಲ ಗೊತ್ತಿರೋದೆ. ವರಹ ಪುರಾಣ, ಭವಿಷ್ಯ ಪುರಾಣಗಳ ಪ್ರಕಾರ ಮಾನವ ಅವತಾರದಲ್ಲಿ ಜನಿಸಿದ ವಿಷ್ಣು ವೆಂಕಟೇಶ್ವರನಾಗಿ ಲಕ್ಷ್ಮಿಯನ್ನ ಹುಡುಕಿ ಭೂಲೋಕಕ್ಕೆ ಹೊರಡ್ತಾನೆ. ಅಂದು ಲಕ್ಷ್ಮಿಯನ್ನ ಹುಡುಕಿಕೊಂಡು ಹೊರಟ ವೆಂಕಟೇಶ್ವರ ನಾವಿಂದು ತಿರುಪತಿಯಲ್ಲಿ ನೋಡೋದು ಅಂತ ನಾವೆಲ್ಲ ನಂಬಿದ್ದೀವಿ. ಆದರೆ ಈ ತಿರುಪತಿಯಲ್ಲಿ ನೆಲೆಯಾಗೋಕ್ಕೂ ಮುನ್ನ ಲಕ್ಷ್ಮಿಯನ್ನ ಅರಸುತ್ತಾ ಬಂದ ಶ್ರೀನಿವಾಸ ಚಂಪಕಾಪುರಿಯಲ್ಲಿ ನೆಲೆಯಾಗಿದ್ನಂತೆ. ಸಾವಿರಾರು ವರ್ಷಗಳ ಹಿಂದೆ ಇಲ್ಲಿ ಸಾಕಷ್ಟು ಚಂಪಕ ಮರಗಳಿದ್ದಿದ್ರಿಂದ ಇದನ್ನ ಚಂಪಕಾಪುರಿ ಎಂದು ಕರೆಯಲಾಗಿತ್ತಂತೆ. ಹಳೆಗನ್ನಡದ ಚಂಪಕ ಪದದ ಅರ್ಥ ಸಂಪಿಗೆ ಎಂದರ್ಥ. ಕಾಲಕ್ರಮೇಣ ಚಂಪಕಾಪುರಿ ಹೆಸರಿನ ಬದಲು ಸಂಪಿಗೆ ಎಂದು ಕರೆಯಲಾಯಿತಂತೆ. ಈ ಸಂಪಿಗೆಯಲ್ಲಿ ಶ್ರೀನಿವಾಸ ದೇವರು ಲಕ್ಷ್ಮಿಯನ್ನ ಅರಸುತ್ತಾ ಭೂಲೋಕಕ್ಕೆ ಬಂದಾಗ ಶ್ರೀನಿವಾಸ ದೇವರಿಗಾದಂತಹ ದಣಿವು, ಹಸಿವು, ಬಿಸಿಲು, ಮಳೆಯಿಂದ ರಕ್ಷಿಸುವ ಸಲುವಾಗಿ ಹಿಂದೆ ದ್ವಾಪರ ಯುಗದಲ್ಲಿ ವಸುದೇವನ ಮಗನಾಗಿದ್ದ ಶ್ರೀಹರಿಯ ಈ ಕಷ್ಟವನ್ನು ನೋಡಲಾಗದ ವಸುದೇವ ಹರಿಗೆ ನೆರಳಾಗಲು ಕಿನಹಿರಿಯ ಮರವಾದರೆ ತಾಯಿ ದೇವಕಿ ಹುತ್ತವಾಗಿ ಹರಿಯನ್ನ ಸುತ್ತಿಕೊಂಡು ಮಳೆಯಿಂದ ರಕ್ಷಣೆ ಮಾಡಿದ ಕಥೆಯನ್ನ ನಾವು ಕೇಳೇ ಇದ್ದೀವಿ. ಈ ಹುತ್ತವಿದ್ದ ಜಾಗದಲ್ಲೇ ಮುಂದೊಂದು ದಿನ ಶ್ರೀನಿವಾಸನ ವಿಗ್ರಹ ಸಂಪಿಗೆಹಳ್ಳಿಯ ಸ್ಥಳೀಯರಿಗೆ ಸಿಕ್ಕಿತು ಎಂಬ ಸ್ಥಳ ಪುರಾಣ ಇಲ್ಲಿ ಕೇಳಿಬರುತ್ತೆ. ಅಂದಿನಿಂದ ಸಂಪಿಗೆ ಶ್ರೀನಿವಾಸನೆಂದೇ ಕರೆಸಿಕೊಂಡು ಬರುವ ವೆಂಕಟೇಶ್ವರ ಇಲ್ಲಿ ಬರುವ ಭಕ್ತರನ್ನ ಕಾಯುತ್ತಾನೆ ಎಂಬ ನಂಬಿಕೆ ಇದೆ. ಈ ಸಂಪಿಗೆಹಳ್ಳಿಯ ಸಂಪಿಗೆ ಶ್ರೀನಿವಾಸ ದೇವಾಲಯವನ್ನ ಎರಡನೇ ತಿರುಪತಿ ಎಂದು ಹೇಳಲಾಗುತ್ತೆ. ಇನ್ನು ಸಂಪಿಗೆ ಶ್ರೀನಿವಾಸನಿರುವ ಸಂಪಿಗೆಹಳ್ಳಿ ತುಮಕೂರು ಜಿಲ್ಲೆಯ ತುರುವೇಕೆರೆಯ ಹತ್ರ ಇದೆ. ಬೆಂಗಳೂರಿನಿಂದ ನೂರ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂತಹ ಸಂಪಿಗೆಹಳ್ಳಿಯಲ್ಲಿ ಇರುವಂತಹ ಶ್ರೀನಿವಾಸ ದೇವಾಲಯದಲ್ಲಿ ಇದೇ ತಿಂಗಳ ಹತ್ತನೇ ತಾರೀಕಿನಂದು ವೈಕುಂಠ ಏಕಾದಶಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ನೀವು ಕೂಡ ವೈಕುಂಠ ಏಕಾದಶಿಯಂದು ಶ್ರೀನಿವಾಸನ ದರ್ಶನ ಪಡೆದು ನಿಮ್ಮ ಮನಸ್ಸಿನ ಕೋರಿಕೆಯನ್ನ ಈಡೇರಿಸಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. ಈ ವಿಡಿಯೋವನ್ನ ನೋಡಿದ್ದಕ್ಕೆ ಧನ್ಯವಾದವನ್ನ ತಿಳಿಸ್ತಾ ಮತ್ತೆ ಇನ್ನೊಂದು ವಿಶೇಷತೆಯೊಂದಿಗೆ ಭೇಟಿಯಾಗ್ತೀನಿ.